ಹೊಸದು ಹೊಸತನ ಯಾರಿಗೆ ತಾನೇ ಖುಷಿ ಆಗೋದಿಲ್ಲ ಹೇಳ್ರಿ? ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಹೊಸದು ಅಂದಾಕ್ಷಣ ಒಂದು ಹುರುಪು ಬರ್ತದೆ. ಅದೇ ರೀತಿ ಹೊಸ ವರ್ಷ ಬಂತು, ಹೊಸ ವರ್ಷವನ್ನು welcome ಮಾಡ್ಕೊಳ್ತಾ ಇದ್ವಿ ನಾವು. ಆದರೆ ಹೊಸ ವರ್ಷವೇನೋ ಪ್ರತಿ ವರ್ಷವೂ ಬರುತ್ತದೆ. ಪ್ರತಿ 365 ದಿನಗಳಿಗೊಮ್ಮೆ ಹೊಸ ವರ್ಷ ಬಂದೇ ಬರುತ್ತದೆ, ಅದರಲ್ಲಿ ಯಾವ ಪ್ರಶ್ನೆ ಇಲ್ಲ. ಹೊಸ ವರ್ಷ ಬಂದಾಗ ನಾವು ಕೇವಲ ಕ್ಯಾಲೆಂಡರ್ ಚೇಂಜ್ ಮಾಡೋದಾಗಬಾರ್ದು, ನಮ್ಮ ಬದುಕನ್ನು ಕೂಡ ಬದಲಾಯಿಸಿಕೊಳ್ಳಬೇಕು. ನಮ್ಮ ಬದುಕಿನಲ್ಲಿಯೂ ಕೂಡ ಹೊಸತನ ಬರಬೇಕು. ಹಾಗಾದರೆ ಈ ಹೊಸ ವರ್ಷ ಬಂದಾಕ್ಷಣ ನಾವು ಯಾವ ನಿರ್ಧಾರಗಳನ್ನು ತಗೋಬೇಕು, ಕೇವಲ ಸೆಲೆಬ್ರೇಷನ್ ಆಗಬಾರ್ದು ಅಂತ ನನ್ನ ಉದ್ದೇಶ. ಬನ್ನಿ ಸ್ನೇಹಿತರೆ, ಹೊಸ ವರ್ಷ ಹಳೆ ಕತೆ, ಆ ಹಳೆ ಕತೆ ಏನು ಅಂಥೇಳಿ ಲಾಸ್ಟ್ ತನಕ ನೋಡ್ಕೋತ ಹೋಗ್ರಿ ವಿಡಿಯೋ. ನಿಮ್ಮಲ್ಲಿ ಏನಾದರೂ ಒಂದು ಗೊತ್ತಾಗುತ್ತದೆ, ಸರ್ ಏನು ಹೇಳಕ್ಕೆ ಪ್ರಯತ್ನ ಮಾಡಿದಾನೆ ಇದ್ರೊಳಗೆ ಅಂತೇಳಿ ಗೊತ್ತಾಗ್ತದೆ ಸ್ನೇಹಿತರೆ. ಕೇವಲ ಕ್ಯಾಲೆಂಡರ್ ಚೇಂಜ್ ಮಾಡಿದ್ರೆ ನೋ ಯೂಸ್, ಜೀವನ ಬದಲಾಗಬೇಕು. ಅದೇ ರೀತಿ ಒಂದು ರಿವರ್ಸ್ ವಾಚ್ ಇದೆ ನೋಡ್ರಿ, ಇಲ್ಲೇ ಇರೋದು ಮ್ಯಾಟ್ರ್. ಈ ರಿವರ್ಸ್ ವಾಚ್ ಬದುಕಿನಲ್ಲಿ ಯಾವಾಗ ತಿರುಗ್ತದ ಅಂತೇಳಿ ಹೇಳ್ತೇನೆ ನಿಮ್ಗೆ. ಬನ್ನಿ, ಈ ಬದುಕು ಬದಲಾಗಬೇಕಾದ್ರೆ ಒಂದು ಸ್ಟೋರಿ ಹೇಳ್ತೇನೆ ನಿಮ್ಗೆ. ಆಲ್ರೆಡಿ ಕೇಳಿರ್ಬೋದು, ಅದು ಹಳೆ ಕತೆ ಕೂಡ ಆಗಿರ್ಬೋದು. ಒಂದು ವಾಚ್ ಇರುತ್ತಾ ಏನ್ರಿ, ವಾಚ್, ಹಳೇದಾದ ವಾಚ, ಹಳೆ ವಾಚ, ಅಲಾರಾಮ್ ವಾಚ್ ಇರ್ತದ. ಇಲ್ಲಿ ತಂದೆ ಏನು ಮಾಡ್ತಾನ, ಅವನ ಕೈಯಲ್ಲಿ ಕೊಟ್ಟು ಮಗನಿಗೆ ಈ ವಾಚ ಮಾರ್ಕೊಂಡು ಬಾ ಅಂತನ್ರಿ. ಏನ್ರಿ, ಮಾರ್ಕೊಂಡು ಬಾ, ಅದ್ರ ಮಾರಬೇಡ, ಜಸ್ಟ್ ಅದ್ರ ಬೆಲೆ ಯಾವ್ಯಾವ ಪ್ಲೇಸಾಗ ಎಷ್ಟೆಷ್ಟು ಐತಿ ನೋಡ್ಕೊಂಬ ಅಂತಾನ. ಮಗ ಇದ್ದವ ಈ ಹಳೆ ವಾಚನ್ನು ತೆಗೆದುಕೊಂಡು ಹೋಗ್ತಾನ. ಹಳೆ ವಾಚ್ ತೆಗೆದುಕೊಂಡು ಹೋದಾಗ ಒಂದು ಗುಜರಿ ಅಂಗಡಿ ಹೋಗ್ಕಂಡ್ರಿ. ಏನ್ರಿ, ಗುಜರಿ ಅಂಗಡಿ ಹೋಗ್ಕೊಂಡ್ರೆ ಅಲ್ಲಿ ಗುಜರಿ ಅಂಗಡಿಯಲ್ಲಿ ಈ ಅಲಾರಾಮ್ ವಾಚಿನ ಬೆಲೆ 50 ರೂಪಾಯಿ ಅಂತ ಹೇಳ್ತಾನ. ಎಲ್ಲ ಹಳಿದಾಗೈತಿ, ಜಂಗ್ ಹತ್ತೈತಿ, ಇದಕ್ಕೆ ಎಷ್ಟು 50 ರೂಪಾಯಿ ಕೊಡು. ಗುಜರಿ ಅಂಗಡಿ ಅವ ಇದಕ್ಕೆ 50 ರೂಪಾಯಿ ಬೆಲೆ ಕಟ್ತಾನೆ. ಅದೇ ರೀತಿ ಇದನ್ನು ತಗೊಂಡ ಒಂದು ಹಳೆಯ ವಾಚ್ ಅಂಗಡಿಗೆ ಹೋಗ್ಕಣ. ಅವಾಗ ಆ ವಾಚ್ ಅಂಗಡಿ ಹೇಳ್ತಾನೆ, ಇದು ಬಂದು ಬಿದ್ದದ, ಇದನ್ನು ರಿಪೇರಿ ಮಾಡೋಕ್ಕೂ ಕೂಡ ಆಗೋದಿಲ್ಲ, ಸುಮ್ಮಿರಲಿ, ಯಾವ್ದಾರ ಪಾರ್ಟ್ಸ್ ಯೂಸ್ ಆಗ್ತಾವೋ, ಎಷ್ಟು ಕೊಡಪ್ಪ ಅಂತಂದ್ರೆ ಚಲೋ ಐತನಂತೆ, ಒಂದು 100 ರುಪೀಸ್ ಕೊಡ್ತೇನೆ ಅಂತಾನು. ಎಷ್ಟು? ಒಂದು 100 ರೂಪಾಯಿ ಕೊಡ್ತೇನೆ ಇದಕ್ಕೆ ಅಂತಾನೆ. ಇದಾದ ನಂತರ ಅಲ್ಲಿ ಮುಂದೆ ಒಂದು ಕಡೆ ಮ್ಯೂಸಿಯಂ ಇರ್ತದ, ವಸ್ತು ಸಂಗ್ರಹಾಲಯ. ಆ ವಸ್ತು ಸಂಗ್ರಹಾಲಯ ಮ್ಯೂಸಿಯಂದಾಗ ಹೋಗಿ ಕೇಳ್ತಾನ, ಈ ಥರ ಬೆಲೆ ಎಷ್ಟು ಹೇಳ್ತಾನಪ್ಪ ಅಂದ್ರೆ 5,000 ಕೊಡ್ತೇವೆ ಅಂತಾರೆ. ಅಷ್ಟೊಂದು ಅಪರೂಪದ, ಯಾಕೆ 5,000 ಕೊಡ್ತಾರಂದ್ರ ಅದೊಂದು ಅಪರೂಪದ ವಾಚ್ ಐತಿ, ಈ ಮಾಡೆಲ್ ಈಗ ರೀಸೆಂಟ್ ಎಲ್ಲೂ ಸಿಗೋಲ್ಲ, ನಮ್ಮ ಮ್ಯೂಸಿಯಂದಾಗ ಇಡೋಣ ಇದನ್ನ, ಒಳ್ಳೇದೈತೆ ಅಂತ ಹೇಳ್ತಾರೆ. ವಾಪಸ್ ರಿಟರ್ನ ಮಗ ತಂದೆ ಹತ್ರ ಬರ್ತಾನ, ಹೇಳ್ತಾನ, ಈ ಥರ ಅಪ್ಪ ನಾ ಮೂರು ಕಡೆ ಹೋದಾಗ, ಮೂರು ಕಡೆ ಗುಜರಿ ಅಂಗಡಿಗೆ ಹೋದಾಗ 50 ರೂಪಾಯಿ ಅಂದರು, ಗಡಿಯಾರ ಅಂಗಡಿಗೆ ಹೋದಾಗ 100 ರೂಪಾಯಿ ಅಂತಂದರು, ಅನಂತರ ಮ್ಯೂಸಿಯಂಗೆ ಹೋದಾಗ 5,000 ಅಂದರು. ಅಪ್ಪ ಇದು ಯಾಕೆ ಹೀಗ ಅಂತಾನೆ. ಅವಾಗ ತಂದೆ ಹೇಳ್ತಾನೆ, ಈ ಯಾವ ರೀತಿ ವಾಚದ ಪರಿಸ್ಥಿತಿ ಐತಲ್ಲ, ಪ್ರತಿಯೊಬ್ಬರು ಮನುಷ್ಯರ ಪರಿಸ್ಥಿತಿ ಕೂಡ ಅದೇ ರೀತಿ ಇರ್ತದೆ. ನಾವು ಯಾವ ಜಾಗದಾಗ ಇರ್ತೇವಲ್ರಿ ಅಷ್ಟು ವ್ಯಾಲ್ಯೂ ಬೆಲೆ ಕಟ್ತಾರೆ ನಮಗೆ. ನಾವೆಲ್ಲರೂ ಗುಜರಿ ಸ್ಥಳದಾಗಿದ್ದು ಅಂತಂದ್ರೆ ಅಷ್ಟೇ ಬೆಲೆ ಕಟ್ಟಾರ ಅವ್ರು. ಇದ್ರ ಅರ್ಥ ನಿಮ್ಗೆ ಕ್ಲಿಯರಾಗಿ ಅಂಡರ್ಸ್ಟ್ಯಾಂಡ್ ಆಗತ್ತೈತೆ ಅಂತ ಅನ್ಕೋತೇನೆ ನಾನು. ಅದೇ ರೀತಿ ನಾವು ಒಂದು ಮ್ಯೂಸಿಯಂದಾಗ ಅಂದ್ರೆ ನಮಗೆ ಎಲ್ಲಿ ಬೆಲೆ ಸಿಗುತ್ತದೆಯೋ ಅಥವಾ ನಾವು ಯಾವ ಪರಿಸರದಲ್ಲಿ ಇದ್ದರೆ ನಮ್ಮ ಬೆಲೆ ಹೆಚ್ಚಾಗುತ್ತದೆಯೋ, ನಮ್ಮ ಜೀವನ ಮುಂದೆ ಬರುತ್ತದೆಯೋ ಅಂಥದ್ರಲ್ಲಿ ಇರ್ಬೇಕು ನಾವು. ಅದನ್ನು ಬಿಟ್ಟು ನಾವು ರಾಂಗ್ ಪ್ಲೇಸ್ ಆಗಿದ್ದಪ್ಪ ಅಂತಂದ್ರೆ ನಮ್ದು ವ್ಯಾಲ್ಯೂ ಯಾವತ್ತು ಡಿಸ್ಕ್ರೀಸ್ ಆಕೋತ ಹೋಗ್ತೈತಿ, ನಮ್ಮ ಮೌಲ್ಯ ಕಡಿಮೆ ಆಕೋತ ಹೋಗ್ತೈತಿ. ನಾವು ರೈಟ್ ಒಂದು ಸಾಮಾಜಿಕ ಪರಿಸರದಲ್ಲಿ ಇರಬೇಕು. ಎಕ್ಸಾಂಪಲ್, ನೀ ಸ್ಟಡಿ ಮಾಡಾವಿದ್ದೆ ಅಂತಂದ್ರೆ ನಿನ್ನ ಸರೌಂಡಿಂಗ್ ಎಲ್ಲರೂ ಸ್ಟಡಿ ಮಾಡಾರ ಇರ್ಬೇಕು. ನೀವು ವ್ಯಾಪಾರಸ್ಥ ಇದ್ದೀನಂದ್ರೆ ನೀವು ವ್ಯಾಪಾರಸ್ಥನ ಥರ ಅಲ್ಲೇ ಇರ್ಬೇಕು, ಅದ ವಾತಾವರಣದಾಗ ಇರ್ಬೇಕು. ಹಾಗಾಗಿ ನಿನಗೊಂದು ಹೊಸ ನಾಲೆಜ್ ಬರ್ತದ, ಆಮೇಲೆ ನಿನ್ನ ವ್ಯಾಲ್ಯೂ ಕ್ರಿಯೇಟ್ ಆಗ್ತದ. ಹಾಗಾಗಿ ಇದರ ಅರ್ಥ ಏನಂತಂದ್ರೆ ನಾವು ರೈಟ್ ಪ್ಲೇಸ್ ಆಗಿರ್ಬೇಕು. ಈ ವರ್ಷದಿಂದ ನೀವು ಯಾವ್ಯಾವ ಜಾಗದಾಗ ಅದರಿ ನೋಡ್ರಿ ಒಂದು ಸ್ವಲ್ಪ, ನೀವು ಏನು ಆಗ್ಬೇಕನ್ನಾಕತ್ತೀರಿ, ಯಾವ ಜಾಗದಾಗ ಅದರಿ, ಯಾವ ಜಾಗದಾಗಿದ್ದ ಏನು ನಿರೀಕ್ಷೆ ಮಾಡಾಕತ್ತೀರಿ, ನೀವು ಯಾವ ಜಾಗದಾಗಿದ್ದ ಏನು ನಿರೀಕ್ಷೆ ಮಾಡತ್ತೀರಿ. ನೀವು ಒಂದು ಸಿಂಹದ ಗುಹೆದೊಳಗಿದ್ದ ಅದು ನಮಗೆ ಒಂದು ಸಾಕುದ ಪ್ರಾಣಿ ಥರ ನಮಗೆ ಟ್ರೀಟ್ ಕೊಡಂದ್ರೆ ಕೊಡ್ತೈತ್ರಿ, ಪ್ರೀತಿ ಕೊಡಂದ್ರೆ ಕೊಡ್ತೈತಿ? ಇಲ್ಲ. ಸಿಂಹದ ಗುಣ ಏನ? ಕ್ರೌರ್ಯ. ಅದೇ ರೀತಿ ನಾವು ರಾಂಗ್ ಪ್ಲೇಸ್ನಾಗಿದ್ದ ನಾವು ಎಕ್ಸ್ಪೆಕ್ಟೇಷನ್ ಅಂದ್ರೆ ನಿರೀಕ್ಷೆಗಳನ್ನ ಬೇರೆ ಬೇರೆ ರೀತಿ ನಿರೀಕ್ಷೆಗಳನ್ನ ಇಟ್ಕೊಂಡಂದ್ರೆ ಖಂಡಿತ ಜೀವನ ಹಳಿ ತಪ್ತದ. ನಿಜವಾಗ್ಲೂ ಎಷ್ಟೋ ಜನ ಇದರಿಂದ ಕೀಳರಿಮೆ ಹೊಂದಿದ್ದಾರೆ. ಏನು ಎದಕ್ಕೆ ಕೀಳರಿಮೆ ಹೊಂದಿದ್ದಾರೆ ಅಂದ್ರೆ, ಅಯ್ಯೋ ನನ್ನ ಕೆಪಾಸಿಟಿ ಇಷ್ಟ ಐತಿ, ನನ್ನ ಸಾಮರ್ಥ್ಯ ಇಷ್ಟ ಐತಿ ಅಂತ ಅನ್ಕೊಂಡಾರ. ಹೊರಗೆ ಬರೋದಂದ್ರೆ ಏನ್ರಿ, ಅದು ರಾಂಗ್ ಪ್ಲೇಸ್ ಆಗದ್ರಿ. ಅದರಿಂದ ಹೊರಗೆ ಬರ್ರಿ. ಹೊರಗೆ ಬಂದ ನಂತರ ನೀವು ಏನಾಗ್ಬೇಕು ಅನ್ನಾಗ್ತಾರಲ್ರಿ, ಅವರ ಜೊತೆ ನಿಮ್ಮ ಸಂಘ ಸಹವಾಸಗಳನ್ನ ಬೆಳೆಸ್ರಿ. ಓಕೆ ಸ್ನೇಹಿತರೆ, ಇದೊಂದು ಸ್ಟೋರಿ ಆದ್ರ ಮುಂದೆ ಬನ್ನಿ. ಒಂಥರ ಹೊಸ ವರ್ಷಕ್ಕೆ ಬದಲಾಗಬೇಕಲ್ಲ. ಹೊಸ ವರ್ಷ ಕ್ಲಬ್ಬ ಪಬ್ಬ ಹೋಗೋ ರೇಂಜ್ಗೆ ಯಾರಿಲ್ಲ. ನಮ್ಮ ವಿಡಿಯೋ ಕ್ಲಾಸ್ಗಳನ್ನ, ಯೂಟ್ಯೂಬ್ ಕ್ಲಾಸ್ಗಳನ್ನ, ಸರ್ಕಾರಿ ನೌಕರಿ ಆಗಿರ್ಬೋದು, ಒಂದು ಸಣ್ಣದೊಂದು ಬಿಸ್ನೆಸ್ ಆಗಿರ್ಬೋದು, ಮಾಡೋವಂಥವ್ರು ಯಾರು ನೆಕ್ಸ್ಟ್ ಜನ್ರೇಷನ್ ದಾರ್ ಇರಲ್ಲ. ಹೀಗೆ ಇತ್ತೀಚೆಗೆ ಒಂದು ಸುದ್ದಿಯಲ್ಲಿತ್ತು, ಏನಿತ್ತು ಅಂತಂದ್ರ ಈ ಬಡವರ ಮಕ್ಕಳು ಬೆಳಿಬೇಕಂತೇಳಿ ಒಂದು ಕಾನ್ಸೆಪ್ಟ್. ಏನ್ರಿ, ಬಡವರ ಮಕ್ಕಳು ಬೆಳಿಬೇಕಂತೇಳಿ ಒಂದ್ ಕಡೆ ಐತ್ರಿ. ಇದಾದ ನಂತರ ನೆಕ್ಸ್ಟ್ ಇನ್ನೊಂದು ಸ್ಟಾರ್ಟ್ ಆಗೈತ್ರಿ, ಏನಂದ್ರ ಟ್ಯಾಲೆಂಟ್ ಇದ್ದಾರ ಬೆಳಿಬೇಕಂತೇಳಿ.
ಟ್ಯಾಲೆಂಟ್ ಇದ್ದವರ ಬೆಳಿಬೇಕು. ಪ್ರಶ್ನೆ ಏನಂದ್ರ ಎರಡೂ ರೈಟ್ ಅದಾವ್ರು, ಬಡವರ ಮಕ್ಕಳು ಬೆಳಿಬೇಕು, ಟ್ಯಾಲೆಂಟ್ ಇದ್ದವರು ಬೆಳಿಬೇಕು. ಓಕೆ, ಬಟ್ ಏನಾಗಿದೆ ಅಂದ್ರೆ ಪರಿಸ್ಥಿತಿ ಇವ್ರಿಬ್ಬರನ್ನು ಬಿಟ್ಟು ಬೇರೆದಾರ ಬೆಳ್ಯಾಕತ್ತಾರ ಒಬ್ರು, ಯಾರ ಇನ್ಫ್ಲುಯೆನ್ಸ್ ಇದ್ದಾರ, ಅದು ಕಡಿಮೆ ಆಗ್ಬೇಕು. ಅರ್ಥ ಆಗತ್ರಿ? ಇವ್ರಿಬ್ಬರನ್ನು ಬಿಟ್ಟ ಬೇರೆದಾರ ಬೆಳತಾರೋ, ಇನ್ಫ್ಲುಯೆನ್ಸ್ ಇದ್ದಾರ, ಅದು ಕಡಿಮೆ ಆಗ್ಬೇಕು ಸ್ನೇಹಿತರೆ. ಬನ್ರಿ ಸರ್, ಏನ್ರಿ ರಿವರ್ಸ್ ವಾಚ್ ಹಾಕಿದಾರ? ಇದ ಏನಿದೆ ಕಾನ್ಸೆಪ್ಟ್ ಅಂದ್ರ, ನಮ್ಮ ಜೀವನದಲ್ಲಿ ರಿವರ್ಸ್ ವಾಚ್ ಯಾವಾಗ ತಿರುಗ್ತದ ಅಂದ್ರ, ನಿಮ್ಮ ಜೀವನದಲ್ಲಿ ರಿವರ್ಸ್ ವಾಚ ನಾವು ಏನು ಮಾಡ್ಬೇಕು ಅದನ್ನ ಬಿಟ್ಟು ಬೇರೆ ಮಾಡಕತ್ತಂದ್ರೆ ಕಂಪಲ್ಸರಿ ರಿವರ್ಸ್ ವಾಚ್ ತಿರುಗ್ತದ. ಅದು ನಮ್ಮ ಸ್ಪರ್ಧಾರ್ಥಿಗಳಲ್ಲಿ ರಿವರ್ಸ್ ವಾಚ್ ಯಾವ ರೀತಿ ಇರ್ತದ ನೋಡ್ರಿ. ನಾವು ನೋಡ್ರಿ, ಸೋಷಿಯಲ್ ಮೀಡಿಯಾ ಅನ್ಲಿಮಿಟೆಡ್ ಆಗಿ ಬಳಸಿದ್ರ, ಅನ್ಲಿಮಿಟೆಡ್ ಅಂದ ತಕ್ಷಣ GB unlimited ಅಲ್ಲ, ನಮಗೆ ಎಷ್ಟು ಅಗತ್ಯ ಐತಿಲ್ಲ ಅಷ್ಟು ಅದನ್ನು ಬಿಟ್ಟು ನಾವು ಬೇಕಾಬಿಟ್ಟಿಯಾಗಿ ಬಳಸಿದ್ರ ಲೈಫ್ದಲ್ಲಿ ರಿವರ್ಸ್ ವಾಚ್ ತಿರುಗ್ತದ. ಏನಾಗ್ತದ್ರಿ? ರಿವರ್ಸ್ ವಾಚ್ ಪಕ್ಕಾ ತಿರುಗ್ತದ. 10 ಆದ ನಂತರ 11 ಬರೋದಿಲ್ಲ, 10 ಆದ ನಂತರ 9, 8 ರಿವರ್ಸ್ ವಾಚ್ ತಿರುಗ್ತದ. ಇದ್ರ ಅರ್ಥ ಏನು? ಜೀವನ ಮುಂದಕ್ಕೆ ಹೋಗೋದಿಲ್ಲ, ಹಿಂದ್ಗಡೆ ಬರ್ತದೆ. ಮತ್ತೊಟ್ಟು ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ನಿನ್ನ ಮನೆ ಸ್ಥಿತಿ ಆಗಿರ್ಬೋದು, ರಿವರ್ಸ್ ಬರ್ತದ. ಇದನ್ನು ಲಿಮಿಟೆಡ್ ಆಗಿ ಬಳಸಬೇಕು. ನೋಡ್ರಿ, ನಾವು ಸೋಷಿಯಲ್ ಮೀಡಿಯಾನ ಒಟ್ಟ ಬಳಸಬೇಡ ಅಂದ್ರೆ ಈಗಿನ ಒಂದು ಟೆಕ್ನಾಲಜಿಯಲ್ಲಿ ನಾವು ಏನು ಜನ್ಜಿ ಅಂತೇವಲ್ರಿ, ಇದರಲ್ಲಿ ಅದು ರಾಂಗ್ ಅಂದಂಗೆ. ಯಾಕಂದ್ರೆ ಒಂದು ಅನಾಗರಿಕರ ಥರ ನೋಡುವಂಥ ಸ್ಥಿತಿ ಬಂದ್ಬಿಟ್ಟದ. ಹಾಗಾಗಿ ನಾವು ಟೆಕ್ನಾಲಜಿಯನ್ನು ಪಾಸಿಟಿವ್ ಆಗಿ ಯೂಸ್ ಮಾಡಬೇಕು. ಎಷ್ಟು ಬೇಕು ಅಷ್ಟ, ಈ ವರ್ಡ್ ಇಂಪಾರ್ಟೆಂಟ್ ರೀ, ಎಷ್ಟು ಬೇಕು ಅಷ್ಟ ಯೂಸ್ ಮಾಡಬೇಕು. ಇಲ್ಲಂದ್ರೆ ನಮ್ಮ ಜೀವನದಲ್ಲಿ ರಿವರ್ಸ್ ವಾಚ್ ಇರ್ತದ. ಯೂಸ್ವಲಿ ಏನಾಗ್ತದಂದ್ರೆ 2025 ಆದ ನಂತರ 26 ಬರ್ತದೆ. ಏನ್ರಿ 25, 2025 ಆದ ನಂತರ ರೀ 2026 ಬರ್ತದ. 2026 ಆದ ನಂತರ 2027 ಬರ್ತದ. ಒಂದು ವೇಳೆ ನೀವೇನಾದರೂ ವಿಚಾರಗಳನ್ನ ಬದಲು ಮಾಡ್ಕೊಳ್ಳಿಲ್ಲ ಅಂತಂದ್ರ ಅಥವಾ ಸೋಷಿಯಲ್ ಮೀಡಿಯಾ ಅನ್ಲಿಮಿಟೆಡ್ ಆಗಿ ಬಳಸ್ರಂದ್ರ 2026 ಬರ್ತಲ್ರಿ, 2024ಕ್ಕೆ ಹೋಗ್ಕೋರ್ ನಾವು ರಿವರ್ಸ್. ಕ್ಯಾಲೆಂಡರ್ದಾಗಲ್ರಿ, ನಮ್ಮ ಲೈಫ್ದಾಗ ಲೆವೆಲ್ದಾಗ ನೆಕ್ಸ್ಟ್ ಲೆವೆಲ್ಗೆ ಹೋಗಲ್ ರಿವರ್ಸ್ ಬರ್ತೇವೆ. ಹಾಗಾದ್ರೆ ಏನ್ ಮಾಡಬೇಕು ಅಂತಂದ್ರೆ ನೋಡ್ರಿ, ನಾವು ಜಗತ್ತಿನಲ್ಲಿ ಅನವಶ್ಯಕವಾಗಿ ಎಲ್ಲರೊಂದಿಗೆ ಮಾತನಾಡುತ್ತೇವೆ. ನಮಗೆ ವಿಷಯ ಸಂಬಂಧ ಇರಲಿ ಇಲ್ಲದೆ ಇರಲಿ, ಸ್ಟೇಟ್ ನ್ಯೂಸ, ಇಂಟರ್ನ್ಯಾಷನಲ್ ನ್ಯೂಸ, ಏನೇನೋ ಏನೇನೋ ಪೊಲಿಟಿಕಲ್ ನ್ಯೂಸ ಏನೇನೋ ಮಾತಾಡ್ತೀವಿ. ಅನವಶ್ಯಕವಾಗಿ ಬೇರೆಯವರೊಂದಿಗೆ ಸಿಕ್ಕಾಪಟ್ಟಿ ಮಾತಾಡ್ತೀವಿ. ಆದ್ರೆ ನಮ್ಮೊಂದಿಗೆ ನಾವು ಮಾತಾಡ್ಬೇಕು. ಸರ್ ಇದೇನ್ರಿ ಹೊಸದು ಹೇಳಕತ್ತೀರಿ? ಹೌದು, ನಮ್ಮೊಂದಿಗೆ ನೀವು ಮಾತಾಡ್ಬೇಕು, ನಾವು ಮಾತಾಡ್ಬೇಕು, ನಮ್ಮೊಂದಿಗೆ ನಾವು, ನಿಮ್ಮೊಂದಿಗೆ. ಅಂದ್ರೆ ಏನಾಗೈತೆ ಅಂದ್ರೆ ಪರಿಸ್ಥಿತಿ, ನಾ ಯಾರು, ನಾ ಏನು ಮಾಡಲಿಕ್ಕೆ ಹೊರಟಿರುವೆನು ಜೀವನದಲ್ಲಿ ಅನ್ನೋದು ಸ್ಪಷ್ಟತೆನೇ ಇಲ್ದಂಗೆ ಆಗೈತೆ. ಹಾಗಾದ್ರೆ ಏನು ಮಾಡ್ಬೇಕಂದ್ರ ಪ್ರತಿದಿನ ಓನ್ಲಿ 5 ಮಿನಿಟ್ಸ್, ಎಷ್ಟ್ರಿ? 5 ನಿಮಿಷ ದೇವರ ಧ್ಯಾನ ಗೀನ ಅದು ಆಮೇಲೆ. 5 ನಿಮಿಷ ನಿನ್ನೊಂದಿಗೆ ನೀನು ಮಾತಾಡ್ಬೇಕು. ಕಣ್ಣುಗಳನ್ನು ಮುಚ್ಚಿಕೊಂಡು ನಿಮ್ಮೊಂದಿಗೆ ನೀವು ಮಾತಾಡಿ. ಯಾರೊಂದಿಗೆ ರೀ? ನಿಮ್ಮೊಂದಿಗೆ ನೀವು ಮಾತಾಡಿ. ನಿಮ್ಮೊಂದಿಗೆ ನೀವು ಮಾತಾಡಿ. ಇದು ವೆರಿ ಇಂಪಾರ್ಟೆಂಟ್. ಯಾರೂ ಇದನ್ನು ಮಾಡೋದಿಲ್ಲ. ಯಾವಾಗ ಕಣ್ಣು ಮುಚ್ಚಿ ನಾ ಯಾರು, ನಾ ಏನು ಮಾಡಬೇಕು, ನನ್ನ ಲೈಫ್ದಾಗ ಗೋಲ್ ರೀಚ್ ಆಗಬೇಕಾದ್ರೆ ನಾನು ಏನು ಮಾಡ್ಬೇಕು ಅನ್ನೋದನ್ನು ವಿಚಾರ ಮಾಡಬೇಕು. ಹಿಂಗೆ ಪ್ರತಿದಿನ ನಾವೇನಾದರೂ ಮಾಡಿದ್ರೆ 101% ಹೇಳ್ತೇನೆ, ಇರೋದು 100%, 1% ಎಕ್ಸ್ಟ್ರಾ ಹೇಳತ್ತೇನೆ ರೀ. ಅಷ್ಟು ಕಾನ್ಫಿಡೆಂಟ್ಲಾಗಿ ನಿನ್ನ ವಿಚಾರಗಳಲ್ಲಿ ಬದಲಾವಣೆ ಆಗ್ತದೆ. ಮನಸ್ಸು ಒಂದೇ ಸಲ ನಮ್ಮ ಮಾತು ಕೇಳಲ್ಲ, ಅದಕ್ಕೆ ಪದೇ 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 ರಿಪೀಟ್ ರಿಪೀಟ್ ಹೇಳಿದ್ವು ಅಂತಂದ್ರೆ 101% ಕೇಳ್ತದ. ನಾವು ಓದ್ಬೇಕು ಓದ್ಬೇಕು, ನಾನು ಬೇರೆ ಕೆಲಸ ಮಾಡ್ಬೇಕು ಇವತ್ತಿಂದ. ಆಮೇಲೆ ಬದಲಾವಣೆ ಆಗಲಿಕ್ಕೆ, ಅಚೀವ್ಮೆಂಟ್ ಮಾಡಲಿಕ್ಕೆ ದೊಡ್ಡ ಕೆಲಸಗಳನ್ನೇನೂ ಮಾಡಬೇಕಾಗಿಲ್ಲ, ದೊಡ್ಡ ಕೆಲಸಗಳನ್ನೇನೂ ಮಾಡಬೇಕಾಗಿಲ್ಲ. ಇದು ಯಾವ ಬುಕ್ದಾಗ ಇದ್ರದ ಉದ್ದೇಶ ಕಂಡು ಬರ್ತದ ನಮಗ? ಅಟಾಮಿಕ್ ಹ್ಯಾಬಿಟ್ಸ್ ಅಂತೇಳಿ ಒಂದು ಬುಕ್ ಐತ್ರಿ. ಏನ್ರಿ? Atomic Habits, tiny changes remarkable results, tiny changes remarkable results ಅಂತೇಳಿ. ಅಂದ್ರೆ ಚಿಕ್ಕ ಬದಲಾವಣೆ, ಚಿಕ್ಕ ಬದಲಾವಣೆ, ಕನ್ನಡ ವರ್ಷನ್ ಐತ್ರಿ ಅದು. ಚಿಕ್ಕ ಬದಲಾವಣೆ ಬದಲಾವಣೆ ಅಸಾಧಾರಣ ಪರಿಣಾಮ. ರಿಸಲ್ಟ್ ಹೆಂಗಿರ್ತೈತಿ? ಅಸಾಧಾರಣ ಪರಿಣಾಮ. ಅಸಾಧಾರಣ ಪರಿಣಾಮ ಅಂದ್ರೆ ನಾವು ಲೈಫ್ದಾಗ ಏನಾದರೂ ಅಚೀವ್ಮೆಂಟ್, ಅಚೀವ್ಮೆಂಟ್ ಅಂದ್ರೆ ಜಾಬ್ ಅಷ್ಟಲ್ರಿ, ಅದನ್ನ ಹೊರತುಪಡಿಸಿ ಯಾವುದೇ ಬಿಸ್ನೆಸ್ ಇರ್ಬೋದು, ಬೇರೆ ಕೆಲಸಗಳಿರ್ಬೋದು. ನೀವು ಒಂದೇ ದಿನ 18 ತಾಸು ಹೋದ್ರೆ ಸಕ್ಸಸ್ ಆಗಲ್ಲ. ಆಮೇಲೆ ಒಂದೇ ದಿನ ಸಿಕ್ಕಾಪಟ್ಟೆ 12 ಅವರ್ಸ್ 14 ಅವರ್ಸ್ ಕೆಲಸ ಮಾಡಿದ್ರೆ ಸಕ್ಸಸ್ ಆಗಲ್ಲ. ಒಂದು ದಿನಕ್ಕೆ ಒಂದು ತಾಸು ಓದಾಕತ್ತಿಂದಂದ್ರೆ ಜಸ್ಟ್ 5 ನಿಮಿಷ 10 ನಿಮಿಷ ಹೆಚ್ಚಿಗೆ ಮಾಡ್ಕೊಂಡ್ರೆ ಅದೇನ್ರಿ ಚಿಕ್ಕ ಬದಲಾವಣೆ. ಬಟ್ ಕಂಟಿನ್ಯೂ ಆಗಿ ಇದನ್ನೇ ಮಾಡಿದ್ರೆ ಕಂಟಿನ್ಯೂ ಆಗಿ 101% ರಿಸಲ್ಟ್, ಬಿಗ್ ರಿಸಲ್ಟ್ ಬರ್ತದೆ. ಅದೇ ರೀತಿ ನೀವು ಮಾರ್ನಿಂಗ್ ಬೆಳಗ್ಗೆ ಬೇಗ ಏಳೋದೈತಲ್ರಿ, ಆ ಬೇಗ ಏಳೋದ ನೀವು ಒಮ್ಮೆ 3 ಗಂಟೆಗೆ ಎದ್ಕೊಂಡೋದು ಅವಶ್ಯಕತೆ ಇಲ್ಲ. ಇವತ್ತು ನೀವು 7 ಗಂಟೆಗೆ ಏಳಾಕತ್ತಿಲ್ಲ, ನಾಳಿಂದ 6 ಗಂಟೆ 45 ನಿಮಿಷಗಳು ಕೇವಲ 15 ನಿಮಿಷ ರೆಡ್ಯೂಸ್ ಮಾಡು. ಈ ರೀತಿ 5 ಗಂಟೆಗೆ ಬರೋ ತನಕ 15 ನಿಮಿಷ 10 ನಿಮಿಷ ರೆಡ್ಯೂಸ್ ಮಾಡ್ಕೋತ ಬರ್ಬೇಕು. ಈ ಚಿಕ್ಕ ಚಿಕ್ಕ ಬದಲಾವಣೆಗಳೇ ಅಸಾಧಾರಣ ಪರಿಣಾಮ. ಆಮೇಲೆ ಯಾವಾಗಲೂ ಕೂಡ ವಿಚಾರಗಳು ಪಾಸಿಟಿವ್ ವಿಚಾರಗಳೇ ಇರ್ಬೇಕು. ಹೆಂಗಂತಂದ್ರೆ ಈ ಸಲ ನಾ ಎಕ್ಸಾಮ್ ಪಾಸ್ ಆಗ್ತೀನೋ ಅಥವಾ ಈ ವರ್ಷ ನಾನು ಲೈಫ್ದಾಗ ಇದನ್ನ ಮಾಡ್ತೇನೋ ಅಂತೇಳಿ ಸ್ಟ್ರಾಂಗ್ ಕಮಿಟ್ಮೆಂಟ್ ಬೇಕು. ಬರೀ ಎಕ್ಸಾಮ್ ಎಕ್ಸಾಮ್ ಅಲ್ರಿ, ಅದನ್ನ ಹೊರತುಪಡಿಸಿ ಇದನ್ನ ಮಾಡ್ತೇನೆ, ಇಷ್ಟು ನಾ ಟಾರ್ಗೆಟ್ ಹಾಕೊಂಡೇನು, ಇದನ್ನ ರೀಚ್ ಮಾಡ್ತೇನೆ. ಕೇವಲ 10-10 ನಿಮಿಷ ಅರ್ಧ ಅರ್ಧ ತಾಸು ನೀವು ಹೆಚ್ಚಿಗೆ ಮಾಡ್ಕೊತ ಹೊಂಟ್ರಿ ಅಂದ್ರೆ ಆಟೋಮೆಟಿಕ್ಲಿ 6 ತಿಂಗಳದಾಗ ಸಕ್ಸಸ್ ಅನ್ನೋದು ಬಂದು ಕಾಲಾಗಿ ಬಿದ್ದಿರ್ತದೆ ಸ್ನೇಹಿತರೆ.
ಪಕ್ಕಾ ಬೀಳ್ತದೆ. ಸಕ್ಸಸ್ ಅನ್ನೋದು ಬಂದು ಕಾಲಲ್ಲಿ ಬೀಳ್ತದೆ. ಹೀಗಾಗಿ ಇದು ಚಿಕ್ಕ ಬದಲಾವಣೆ, ಅಸಾಧಾರಣ ಪರಿಣಾಮ. ಇವುಗಳನ್ನೆಲ್ಲ ಏನಾದರೂ ಮಾಡಲಿಲ್ಲ ಅಂತಂದ್ರೆ ಲೈಫ್ದಾಗ ರಿವರ್ಸ್ ಹೋಗೋದು ಪಕ್ಕ, ಪಕ್ಕ ರಿವರ್ಸ್ ಹೋಗೋದು. ಇದು ನನ್ನ ಅನುಭವದಿಂದ ಹೇಳ್ತೇನೆ ರೀ. ಇದು ಕಾಂಪಿಟೇಟಿವ್ ಫೀಲ್ಡ್ ಆಗಿರ್ಬೋದು, ಆಮೇಲೆ ನಮ್ಮ ಸುತ್ತಲಿನ ಕೆಲವೊಂದು ವಿಚಾರವಾದಿಗಳ ಮಾತುಗಳನ್ನು ಕೇಳಿ ಅವರೊಂದಿಗೆ ಡಿಸ್ಕಷನ್ ಮಾಡಿ ಇದನ್ನು ಹೇಳ್ತಾ ಇದ್ದೇನೆ ನಿಮಗೆ. ಲೈಫ್ ರಿವರ್ಸ್ ಹೋಗ್ತದೆ, ಗೊತ್ತಾಗಲ್ಲ. ಓಕೆ ಸ್ನೇಹಿತರೆ, ಹೀಗಾಗಿ ಈ ಮಾತುಗಳನ್ನು ಪಾಸಿಟಿವ್ ಆಗಿ ತಗೋರಿ. ಏನು ತಗೋರಿ? ಪಾಸಿಟಿವ್ ಆಗಿ ತಗೋರಿ. ಈಗ ಹೇಳುತ್ತಿರೋದೆಲ್ಲ ನಿಮ್ಮ ಒಳ್ಳೆಯದಕ್ಕೆ ಹೊರತು ಮತ್ತೇನಲ್ಲ. ಇದು ಸ್ನೇಹಿತರೆ, ಜೀವನದಲ್ಲಿ ನಿಮ್ಮಲ್ಲಿಯೂ ಕೂಡ ಬದಲಾವಣೆ ಆಗಲಿ. ಕೇವಲ ಕ್ಯಾಲೆಂಡರನ್ನು ಕ್ಯಾಲೆಂಡರ್ ಹೊಲಿಸೋದ್ರಿಂದ ಏನು ಯೂಸ್ ಇಲ್ಲ ಅಂತ ನಾನು ಹೇಳ್ತೇನೆ ರೀ. ಯೂಸ್ ಇಲ್ಲ ಅಂತಂದ್ರೆ ಏನ್ರಿ, ಕ್ಯಾಲೆಂಡರ್ ಅಂತ ಬದಲಾಯಿಸಲೇಬೇಕು, ಅದ್ರಾಗೇನು ಎರಡು ಮಾತಿಲ್ಲ. ಬಟ್ ನಿಮ್ಮ ವಿಚಾರಗಳನ್ನ ಬದಲಾಯಿಸ್ಕೊಡ್ರಿ, ನಿಮ್ಮ ಕಮಿಟ್ಮೆಂಟ್ ಇನ್ನೂ ಸ್ಟ್ರಾಂಗ್ ಆಗಲಿ, ಜೀವನದ ಬಗ್ಗೆ ನಿನ್ನೊಂದಿಗೆ ನೀನು ಮಾತನಾಡಿಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಕೊನೆಯಲ್ಲಿ ನಾನು ಹೇಳೋದು ನಿಮಗೆ, wish you happy new year 2026. ಹೊಸ ವರ್ಷ ನಿಮ್ಮಲ್ಲಿ ಹರುಷ ತರಲಿ, ಎಲ್ಲರೂ ಖುಷಿ ಖುಷಿಯಾಗಿರ್ರಿ. ನೀವು ಅಂದುಕೊಂಡಂತನ ಸಾಧಿಸಲಿಕ್ಕೆ ಏನು ಮಾಡೋದಂದ್ರೆ ಎಫರ್ಟ್ಸ್ ಹಾಕ್ರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಜೈ ಹಿಂದ್, ಆಲ್ the best.